ಹೌದು ಹೌದು.
ಅವಾಗ ನಿಮ್ಮ ದುರ್ಗಾವಿಲ್ಲ, ದ್ಯಾಮವಿಲ್ಲ, ಕಂಠೇವಿಲ್ಲ, ಕರೆವಿಲ್ಲ, ಪಾರ್ವತಿ ಇಲ್ಲ, ಲಕ್ಷ್ಮಿ ಇಲ್ಲ, ಸರಸ್ವತಿ ಇಲ್ಲ.
ಹಾ ಹಾ.
ನಿಮ್ಮ ಮಶೀಬ್ನಾಳ ವಿದ್ಯಾರ್ಥಿಗಳು ನೀನು ಹುಟ್ಟಿ ಇವತ್ತು ಬಂದಾಳೆಯಲ್ಲಿ ನನ್ನ Benakanahalli ಗ್ರಾಮ.
ಹಾ, ಇಲ್ಲಿ ದೇವರ ಇಲ್ಲ ಹೇಳ್ತಾಳ.
ಯಾಕಂದ್ರೆ ನೋಡ್ ತಂಗಿ, ಪೈಲೆ ಪ್ರಥಮದಾಗ ಏನಪ್ಪಾ ಅಂದ್ರೆ
ಹೌದು ಹೌದ.
ಪಿನ್ನ ಪಿನ್ನ ಒಂದೇ ಅದ,
ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ನಿರಾಕಾರವಾಗಿ ಏನಿದ್ದ ಮಾಸ್ತರ?
ಹಾ, ಎಲ್ಲಿದ್ರಪ್ಪ?
ಒಂದೇ ಅದ. ಎದಕ್ಕ
ನಿರಾಕಾರದಾಗ ನಮ್ಮ ಅಪ್ಪ
ಏ ಅದು ಕೊಡಂತ ಪಿನ್ ಇಲ್ಲ, ಕೊಡಂತ ಪಿನ್
ಅಂತ ಒದರ್ತಿದ್ದ.
ಹಾ, ಒಬ್ಬನೇ ಒದರ್ತಿದ್ದ ಅವಾಗ.
ಇಲ್ಲ ಅದು.
ಅವಾಗ ನಿಮ್ಮ ಅವ್ವಗಳು ಯಾರ್ಯಾರು ಇದ್ದಿದ್ದಿಲ್ಲ ತಂಗಿ ನಿರಾಕಾರದಾಗ ಯಾವ ಹೇಳಕತ್ತೀನಿ ನಿನಗ.
ಹ್ಮ್ ಒಟ್ಟು ಇಡ.
ಹೌದು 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 ಹೌದು.
ಅವಾಗ ಮಾಸ್ತರ, ಅವಾಗ
ಹಾ ಹಾ.
ಅವ್ರ ಬಲ್ಲಿ ಇಸ್ಕೋ ಸಿಸ್ಟರ್, ಅವ್ರ ಬಲ್ಲಿ ಇಸ್ಕೋ.
ನೋಡಿದ್ರೆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿಲ್ಲ, ಚಲನೆ ಇಲ್ಲ, ಮರಣ ಇಲ್ಲ, ಬೆಟ್ಟ ಇಲ್ಲ, ಗುಡ್ಡ ಇಲ್ಲ, ಮುತ್ತಿಲ್ಲ, ರತ್ನ ಇಲ್ಲ, ನದಿಗಳಿಲ್ಲ, ಸಮುದ್ರಗಳಿದ್ದಿದ್ದಿಲ್ಲ.
ಹೌದು ಹೌದು ಹೌದು. ಹಾ ಹಾ.
ಅವಾಗ ಕಲ್ಲಿಲ್ಲ, ಮುಳ್ಳಿಲ್ಲ, ಮತ್ತು ಪ್ರಾಣಿಗಳಿಲ್ಲ, ಪಕ್ಷಿಗಳಿಲ್ಲ, ಮಾನವರಿಲ್ಲ, ವಿಶೇಷ ಪ್ರಾಣಿಗಳಿದ್ದಿದ್ದಿಲ್ಲ.
ಹೌದು ಹೌದಲ್ಲ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇದ್ದಿದ್ದಿಲ್ಲ, Benakanahalli ಇದ್ದಿದ್ದಿಲ್ಲ, ಇಂಡಿ ತಾಲೂಕು ಇದ್ದಿದ್ದಿಲ್ಲ, ಯಾವ ವಿಜಯಪುರ ಜಿಲ್ಲಾ ಇಲ್ಲ, ಬೆಂಗಳೂರು ಇಲ್ಲ, ದೆಹಲಿ ಇಲ್ಲ, ಭಾರತ ದೇಶ ಇದ್ದಿದ್ದಿಲ್ಲ, ಕಂಬಗಿ ಸುರೇಶ ಇಲ್ಲ, ಮಶೀಬ್ನಾಳ ವಿದ್ಯೆ ಇಲ್ಲ.
ಹಾ ಹಾ. ಹೌದು ಹೌದು ಹೌದು. ಹಾ ಹಾ.
ಅವಾಗ ಯಾರು ಎಲ್ಲಾರ್ದಾಗ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಏಕಾಕಾರ ನಮ್ಮ ಅಪ್ಪ ಓ ಅಂತ ನಿರಾಕಾರ ಬರ್ತಾನ.
ಹಾ, ಅಲ್ಲಿ ನಮ್ಮಪ್ಪ ಅದಾನ.
ನಮ್ಮ ಅಪ್ಪದಾನ ಅಂತೇಳಿ ತಂಗಿ ಪೈಲೆ ಪ್ರಥಮದಾಗ ಸ್ಥಳದಾಗ ನಮ್ಮ ಅಪ್ಪದಾನ ಅಂತೇಳಿ ನಮ್ಮ ಅಪ್ಪನ ಬಡ್ಡಿ ಯಾವಾಗ ಹಿಡಿದು ಬರ್ತಾನೆ.
ಹೌದು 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 ಹೌದು.
ನಿರಾಕಾರದಾಗ ನಿಮ್ಮವ್ವ ಎಲ್ಲಿದಾರ? ನಿಮ್ಮವ್ವನ ತಳ ಯಾವುದು?
ಹಾ ಹಾ.
ನಿಮ್ಮವ್ವನ ತಾಯಿ ತಂದೆ ಹೆಸರೇನು? ನಿಮ್ಮವ್ವನ ಊರು ಯಾವ? ನಿಮ್ಮವ್ವನ ಜಿಲ್ಲಾ ಯಾವುದು? ನಿಮ್ಮವ್ವನ ತಾಲೂಕು ಯಾವುದು?
ಹಾ, ಹ್ಯಾಂಗ ಹುಟ್ಟಿ ಬಂದ್ರು?
ತಂಗಿ ಕ್ರತ ತ್ರೇತ ದ್ವಾಪರ ಕಲವಿಗ ಮಾತ್ರ ಬೆಳಕಿಗೆ ಬಂದಾವ.
ಹೌದು ಹೌದಲ್ಲ.
ಟೋಟಲ್ದಾಗ ಎಷ್ಟು ಯುಗಗಳದಾವ ಅಂದ್ರೆ ಇಪ್ಪತ್ತೆಂಟು ಯುಗಗಳದಾವ.
ಹೌದು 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 ಹೌದು.
ಇಪ್ಪತ್ತೆಂಟು ಯುಗದೊಳಗೆ ಏನಾಗ್ಯಾವು? ಇಪ್ಪತ್ನಾಲ್ಕು ಯುಗಗಳು ಮಾತ್ರ ಏನಾಗ್ಯಾವಪ್ಪ ಅಂದ್ರೆ ಬೆಳಕಿಗೆ ಬಂದಿಲ್ಲ, ಬರೇ ನಾಲ್ಕು ಯುಗಗಳು ಮಾತ್ರ ಬೆಳಕಿಗೆ ಬಂದಾವ.
ಹಾ ಹಾ. ಹೌದು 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 ಹೌದು.
ಈ ನಾಲ್ಕು ಯುಗದಾಗಿನ ಸುದ್ದಿ ಬೇಕಾಗಿಲ್ಲ. ಕ್ರತ ತ್ರೇತ ದ್ವಾಪರ ಕಲಿಯುಗ ಇದನ್ನ ಎಲ್ಲಾರು ಓದಿದವ್ರದಾರ, ತಿಳಿದವ್ರದಾರ, ಬಲ್ಲವ್ರದಾರ, ಜ್ಞಾನಿಗಳದಾರ.
ಹೌದು ಹೌದು. ಹೌದು ಹೌದು ಹೌದು.
ಅದಕ್ಕಾಗಿ ತಂಗಿ ಪೈಲೆ ಪ್ರಥಮದಾಗ ಅಳಂದರ ವಿಗ, ಜಲಂಧರ ವಿಗ, ಬಳಂದರ ವಿಗ, ಅದ್ಭುತ ವಿಗ, ಕಲಂದರ ವಿಗ, ಹಿಂಗ ಇಪ್ಪತ್ನಾಲ್ಕು ಯುಗದೊಳಗೆ ನಿಮ್ಮ ಆದಿಶಕ್ತಿ ಎಲ್ಲಿದ, ನಿಮ್ಮ ಭೈರವಾಣಿ ಎಲ್ಲಿದ?
ಹಾ ಹಾ. ಹೌದು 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 ಹೌದು. ಹಾ ಹಾ.
ಮತ್ ಇದು ಅಲ್ಲದ ವೇದವತಿನಿ ಬಿಟ್ಟು ಹೇಳ್ಬೇಕು, ಪಾರ್ವತಿನಿ ಬಿಟ್ಟು ಹೇಳ್ಬೇಕು, ಗಿರಿಜಾವತಿನಿ ಬಿಟ್ಟು ಹೇಳ್ಬೇಕ.
ಹೌದು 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 ಹೌದು.
ನಿಮ್ಮ ಅವ್ವ ಎಲ್ಲಿದ್ರು, ಯಾವ ರೂಪದಾಗಿದ್ರು ಹೇಳ್ಬೇಕು ನೋಡು.
ಹಾ ಹಾ.
ಇವತ್ತ ಮತ್ತ ನಾಳೆಗೆ ಬಾರ ಒಂದರ ತನಕ ಟೈಮಿಂಗ್ ಐತಿ. ಅವ್ರ ರವಾನೆ ಹೆಂಗ ದೊಡ್ಡಕ್ಕೆ ಮಾಡ್ತಾರ ದುರ್ಗವ್ಯ ಎಲ್ಲಿ ಮಾಸ್ತರ್ ದುರ್ಗವ ಈಕಿ ನಿನ್ ಹುಟ್ಟಿಕೆ ಇವತ್ತು ಬಂದಕ್ಕಿದ್ದ ದುರ್ಗವ ಕೇಳಬೇಡ.
ಏ, ನಮ್ಮ ನಮ್ಮ ದುರ್ಗಾವೇ ಅಲ್ಲ ಅಂತ ಹೇಳ್ತಾಳಕಿ. ಹಾ ಹಾ, ಗುಡಿಯಾಗ ಅದಾಳಲ್ಲ. ಹಾ, ಈ ದುರ್ಗಾ ಹೇಳಬೇಡ.
ಅದಕ್ಕಾಗಿ ತಂಗಿ ನಿರಾಕಾರದಾಗ ನೀ ಏನು ತಿಳಿದಿತ್ತಂದ್ರ ಮುಂದಿನ ಸಂದನ್ಯಾಗ ಹೇಳ.
ಹೌದು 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 ಹೌದು.
ಏನ್ಲಿ ಮಾಸ್ತರ?
ಹಾ ಹಾ.
ಯಾಕಂದ್ರ ನೋಡ್ರಿ, ಇಲ್ಲೆಲ್ಲ ದೊಡ್ಡ ದೊಡ್ಡ ಗಣಪಂಡಿತರು ಬಂದು ಹೋಗ್ಯಾರ.
ಹೌದು ಹೌದು ಹೌದು.
ಡೊಳ್ಳಿನ ಪದವ್ರು ಯಾವ ನಮ್ಮ ಈಗ ಒಂದು ಎರಡು ದಿನ ಆಯ್ತು ಮರಿಯಾಗಿ ಹೋಗಿರ್ತಕ್ಕಂಥ ಯಾವ ಮಾತಿನ ಮುತ್ತಂದ್ರೆ ಯಾವಪ್ಪ ಅಂದ್ರೆ ಶೂನ್ಯ ಹನುಮಂತಗೌಡರು.
ಹೌದು ಹೌದು.
ಜಗತ್ತದೊಳಗೆ ಏನಪ್ಪ ಅಂತಂದ್ರೆ ಮಾಳಿಂಗರಾಯನ ಅಮೋಕ್ಷಿದ್ರ ಮಠಮಣಿವನ್ನ ಜಗತ್ತದೊಳಗೆ ಹಾಳು ಮತವನ್ನು ಜೈಬೇರಿ ಹೊಡೆಸಿರ್ತಕ್ಕಂಥ ಯಾವ ಯಾವ ನನ್ನ ಶೂನ್ಯ ಹನುಮಂತಗೌಡರು ಮರಿಯಾಗಿ ಹೋದ್ರು.
ಹೌದು ಹೌದು ಹೌದು. ಹಾ ಹಾ.
ಅದೇ ಅವರು ಸರಿಜೋಡಿ ಕಲಾವಂತರು ಯಾರಪ್ಪ ಮನಮನ ಮೊದಲು ಇದ್ರು ಮಹಿಳೆ ಮಹಾರಾಜರು ಅವರಾದ್ರು ಸರಿ ಸರಿಯಾಗಿ ಹೋದ್ರು.
ಹೌದು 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 ಹೌದು. ಹಾ ಹಾ.
ಅದೇ ತೆರನಾಗಿ ಯಾವ ಲಮನಟಿ ತುಕಾರಾಮ ಮಹಾರಾಜರು, ಯಾವ ನಮ್ಮ ಸೋಮಣಿಗೆ ಬಿದ್ರಿಗಿ ಕಾಕಾರು, ಇದು ಅಲ್ಲಾರ್ದ ಯಾರಪ್ಪ ಅಂತಂದ್ರ ಆಗಿ ಪಿಂಟಾಣ ಬಂದು ಹೋಗ್ಯಾನ, ಇದು ಅಲ್ಲಾರ್ದ ಅರ್ಜುನ್ಪುರ್ ಕೊಡ್ಲಿಕ್ಕೆ ಬಂದು ಹೋಗ್ಯಾನ.
ಹೌದು ಹೌದು. ಹೌದು ಹೌದು ಹೌದು. ಹಾ ಹಾ.
ಎಲ್ಲಾರು ಡೊಳ್ಳಿನ ಪದ ಹಾಡೋರು ಒಟ್ಟೂರಾಗ್ಯಾರ. ಇದು ಅಲ್ಲಾರ್ದ ಗೀಗಿ ಪದ ಹಾಡೋರು ಮಶೀಮಣ ಲಕ್ಷ್ಮಣ, ಮದ್ವಿ ಬಾಗಣ್ಣ, ಕ್ಯಾಳಿಗಿ ಬಾಗಣ್ಣ, ಕೊಟ್ಟಲಗಿ ಬೋರವ್ವ, ಶಿರಗೂರು ಮುತ್ತವ್ವ ಎಲ್ಲಾರು ಬಂದು ಹೋಗ್ಯಾರ ತಂಗಿ.
ಹೌದು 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 ಹೌದು. ಹಾ ಹಾ, ಬಾಳ ಮಂದಿ. ಹೌದು ಹೌದು ಹೌದು. ಹಾ ಹಾ.
ಇವತ್ತು ನನಗ ನಿನಗೆ ಹೆಂಗ ಆಗ್ಬೇಕಾಗಿತ್ತಂದ್ರ ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ, ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ.
ಹಾ ಹಾ, ಹೆಂಗ ಆಗ್ಬೇಕಿಲ್ಲಿ? ಹಾ, ಜ್ಞಾನದಿಂದ ಮಾತಾಡ್ತಾರ್ರಿ.
ಯಾಕಂದ್ರೆ ಇವತ್ತು ನನಗ ನಿನಗೆ ಹೆಂಗ ಆಗ್ಬೇಕಾಗಿತ್ತಪ್ಪ ಅಂದ್ರ ಅಜ್ಞಾನವನ್ನ ತೆಗೆದು ಓಡಿಸ್ಕಿಂದ ಇಲ್ಲಿ ಜ್ಞಾನದ ಒಳಕೊಂಡು ಊಟ ಮಾಡಿಸ್ಬೇಕಾಗಿತ್ತು ನನ್ನ ಯಾವ Benakanahalli ಗ್ರಾಮದಾಗ.
ಹೌದು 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 ಹೌದು.
ಇಲ್ಲಿ ಎಲ್ಲಾ ಸಭಿಕರು ಬಹಳ ಚಂದ ಕೂಡ ನನ್ನ ತಂದೆ ಬಳಗದವರು, ನನ್ನ ತಾಯಿ ಬಳಗದವರು, ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು.
ಹಾ ಹಾ. ಹೌದು ಹೌದಲ್ಲ.
ಇಲ್ಲಿ ಒಂದು ಹಾಡಿನಲ್ಲಿ ತಪ್ಪುತಡಿಗಳಾಗಬಹುದು, ಹೇಳು ಕೇಳೋದ್ರಲ್ಲಿ ತಪ್ಪುತಡಿಗಳಾಗಬಹುದು, ಒಂದು ಸೂರ ತಾಳಿನಲ್ಲಿ ತಪ್ಪುತಡಿಗಳಾಗುವ ಸಹಿತ ನಿಮ್ಮ ಮನೆಯೊಳಗ ಮಕ್ಕಳು ಹೆಂಗ ತಪ್ಪು ಮಾಡಿದ್ರೆ ತಪ್ಪನ್ನು ಬದಿಗಿಟ್ಟು ಕೇಳಿ ಹೆಂಗ ಸರಿ ಸ್ವೀಕಾರ ಮಾಡ್ತಿರ್ಲ.
ಹೌದು ಹೌದು ಹೌದು. ಹೌದು ಹೌದು. ಹಾ ಹಾ.
ಇವತ್ತಿನ ದಿನ ಯಾವ ಕಂಬಗಿ ಸುರೇಶ್ ಅಲ್ಲ, ಯಾವ Benakanahalli ಗ್ರಾಮದ ಸ್ವತಃ ನಮ್ಮ ಮಗ ಅಂತ ತಿಳ್ಕೊಂಡು ಏನೋ ತಪ್ಪು ಮಾಡಿದ್ರೆ ಎಲ್ಲರೂ ತಪ್ಪಿಗೆ ಕ್ಷಮೆ ಮಾಡ್ತಾರೆ ಅಂತ ಹೇಳಿ ತಮ್ಮಲ್ಲಿ ಅನಂತ ಕೋಟಿ ದೀರ್ಘದ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ.
ಹೌದು ಹೌದು ಹೌದು. ಹೌದು ಹೌದು ಹೌದು.
ನನಗೆ ಮಾತ್ರ ಅರ್ಧ ಕ್ಷಮೆ ಮಾಡಿ ಅಕ್ಕಿಗೆ ಮಾಡಬೇಡ್ರಿ ಆತ್ಮತ್ತು.
ಹಾ, ಆಕಿ ಒಟ್ಟು ಬಿಡ್ಬೇಡ ಸಣ್ಣ.
ಆಕಿ ಎಲ್ಲಿ ಮಾತಾಡ್ತಾಳ ಆಕಿ ಹಿಡಿದ ಬಿಡಿ ಬಿಡಬೇಡ ಪಾಯಿಂಟಿಗೆ ಪಾಯಿಂಟ್ ಏನ್ ಮಾತ್ರ ನಾವೊಂದು ನಾಲ್ಕು ಪದ ಹಾಡ್ತಿರೋ ದೊಡ್ಡ ಗಣಪತಿದ್ರಲ್ಲ, ಈ ದೈವದ ಸೇವೆ ಮಾಡ್ತೀರಂದ್ರೆ ಹೆಂಗಿರ್ಬೇಕ್ರಿ?
ಹಾ ಹಾ ಹಾ, ಬರ್ಲಿ ಹೆಂಗ. ಹೌದು. ಹೌದು ಹೌದಿಲ್ಲ. ಹಾ, ಹೆಂಗಿರ್ಬೇಕಪ್ಪ ಇದು ನಾವಲ್ಲ.
ಇಲ್ಲಿ ದೈವದ ಪಾದ ಕೆಳಗೆ ದೂರಿದ್ದಾಗಿರ್ಬೇಕಾಗ್ತದ.
ಹಾ, ಹೌದು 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 ಹೌದು.
ಅದಕ್ಕಾಗಿ ಯಾರು ಗಲಾಟೆ ಮಾಡ್ತಕ್ಕದಲ್ಲ, ಯಾರು ಮಾತಾಡ್ತಕ್ಕದಲ್ಲ, ಯಾರು ಗುಜುಗುಜು ಮಾಡ್ತಕ್ಕದಲ್ಲ.
ಹಾ ಹಾ.
ಅದಕ್ಕಾಗಿ ಎಲ್ಲರಿಗೂ ಬಂದ ಕೇಳಿದ ಕಾಲು ಬೀಳಾಕ ಟೈಮಿಂಗ್ ಕಡಿಮೆ ಅದ.
ಹೌದು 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 ಹೌದು.
ಎಲ್ಲರಿಗೂ ನನ್ನ ತಾಯಿ ಬಳಗದವರಾಗಲಿ, ನನ್ನ ತಂದೆ ಬಳಗದವರಾಗಲಿ, ನನ್ನ ಗೆಳೆಯರ ಬಳಗದವರಿಗಾಗಲಿ, ಅದಕ್ಕಾಗಿ ಇವು ಎರಡೂ ಮಾಯ್ಕೆಗಳು ದೈವದ ಪಾದ ಅಂತ ತಿಳ್ಕೊಂಡು ಕೇಳಿದ ಈ ಮಾಯ್ಕೆಗೆ ನಮಸ್ಕಾರ ಮಾಡ್ತಾರೆ.
ಹಾ ಹಾ. ಹಾ ಹಾ.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ತಮ್ಮಲ್ಲಿ ವಿನಂತಿ. ಆ ವಂದನ ರಾಜ ಆ ಆ ಪಾಠನ ರಾಜ ಶೋಧ ನಿನ್ನ ಪೂಜ ವಂದನ ರಾಜ ಸದಾ ನಿನ್ನ ಪೋ ಏ ಅಷ್ಟೇ ಗಂಧವ ಹನಿಸಿದ ಧರತಿ ಮುಟ್ಟಿ ಪೂಜೆ ಮಾಡುವೆ ಮನಸರಸೆ. ಏ ಅಷ್ಟ ಗಂಧವ ಹನಿಸಿದ ಧರತಿ ಮುಟ್ಟಿ ಪೂಜೆ ಮಾಡುವೆ ಮನಸರಸೆ. ಆ ಮುರುಗಿ ಸೊಂಡಿ ಮುರಳೀಧರನೇ ಮುಕುಂದನೆ ಭಾಗ. ಮುರುಗಿ ಸೊಂಡಿ ಮುರಳೀಧರನೇ ಮುಕುಂದನೆ. ಏ ಅಷ್ಟಗಂಧ ಮಹಾನಿಶ್ಚಯ ಧರಿಸಿ ಮುಖ್ಯ ಪೂಜೆ ಮಾಡುವೆ ಮನಸರಸೆ. ಏ ಅಷ್ಟೇ ಗಂಧ ಮಹಾನಿಶ್ಚಯ ಧರಿಸಿ ಮುಖ್ಯ ಪೂಜೆ ಮಾಡುವೆ ಮನಸರಸೆ. ಆ ಮುರುಗಿ ಸೊಂಡಿ ಮುರಳೀಧರನೇ ಮುಕುಂದನೆ ಭಾಗ. ಮುರುಗಿ ಸೊಂಡಿ ಮುರಳೀಧರನೇ ಮುಕುಂದನೆ. ಏ ಕಾಲ ಗೆಜ್ಜೆ ಹಲಗಡಗ ಕಂಕಣ ತೋಳ ಬಂದಿ ಬಿಂದು ವಾದ. ಏ ಕಾಲ ಗೆಜ್ಜೆ ಹಲಗಡಗ ಕಂಕಣ ತೋಳ ಬಂದಿ ಬಿಂದು ವಾದನ. ಆ ಧಿಮಿ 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 ಮಾದಲೆ ವಾದ್ಯದಲ್ಲಿ ಭಾರ. ಧಿಮಿ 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 ಮಾದಲೆ ವಾದ್ಯದಲ್ಲಿ. ಏ ದೇಶದೊಳಗಲೇ ಸಾಕ ಎಲ್ಲ ಮೇಲಿ ವಾಸ ಮಾಡಿಕೊಂಡು. ಏ ದೇಶದೊಳಗಲೇ ಎಲ್ಲ ನಿವಾಸ ಮಾಡಿಕೊಂಡಿಲ್ಲಿ ಅಲ್ಲೇ. ಆ ಭೀಮ ಬಸಯ್ಯನವರ ಮುಂಭಾಗದಲ್ಲಿ ಭಾರ, ಭೀಮ ಬಸಯ್ಯನವರ ಮುಂಭಾಗದಲ್ಲಿ. ಆ ಬಾಗನ ರಾಜ.